ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಓಂ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತಿನ ಶ್ಲೋಕ ದೇವರದ್ದು ನೋಡುವುದಾದರೆ, ಓಮಿತ್ಯೇಕಾಕ್ಷರಂ ಬ್ರಹ್ಮ ವ್ಯಾಹರನ್ನಾಮನುಸ್ಮರನ್ ಯಃ ಪ್ರಯಾತಿ ತ್ಯಜನ್ ದೇಹಂ ಸ ಯಾತಿ ಪರಮಾಂ ಗತಿಂ. ಈಗ ಹಿಂದಿನಲ್ಲಿ ನಾವು ಹಿಂದಿನ ಒಂದು ಅಧ್ಯಾಯದಲ್ಲಿ ನೋಡುವುದಾದರೆ, ಪ್ರಯಾಣ ಕಾಲೇನ ಅಂದರೆ ಅನ್ನ ನಾವು ಒಂದು ಮರಣ ಸಮಯದಲ್ಲಿ ಹೇಗೆ ಯಾವ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು, ಯೋಗಿಗಳು ಯಾವ ಥರ ಅವರ ಸಿದ್ಧತೆಗಳನ್ನು ಮಾಡಿಕೊಳ್ತಾರೆ ಅಂತ ಎಲ್ಲ ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ ಸ ಯ ಪ್ರಯಾತಿ ಸ ಮದ್ಭಾವಂ ಯಾತಿ ನಾಸ್ತ್ಯತ್ರ ಸಂಶಯ. ಅಂದರೆ ಅಂತ್ಯಕಾಲದಲ್ಲಿ ಯಾರು ನನ್ನನ್ನು ಸ್ಮರಿಸುತ್ತಾ ದೇಹವನ್ನು ಬಿಡುತ್ತಾರೋ, ಯಾವನು ಬಿಡುತ್ತಾನೋ ಅವನು ಕೂಡಲೇ ನನ್ನ ಸ್ವಭಾವವನ್ನು ಹೊಂದುತ್ತಾನೆ. ಹಾಗೆ ಯೋಗಿಗಳು ಏನು ಮಾಡ್ತಾರೆ ಅನ್ನೋದು ಎಲ್ಲವನ್ನು ತಿಳಿದುಕೊಂಡಿದ್ದೇವಲ್ಲ ನಾವು. ಹಾಗೆ ಇನ್ನು ಮುಂದಕ್ಕೆ ಹೋಗಿ ಈ ಯೋಗಧಾರಣೆಯ ಸ್ಥಿತಿಯನ್ನು ಸಾಧಿಸಿ ವರ್ಣಗಳ ಪರ ಸಂಯೋಜನೆಯಾದ ಓಂ ಎಂಬ ಅಕ್ಷರವನ್ನು ಉಚ್ಚರಿಸುತ್ತಾ ಪರಮಾತ್ಮನನ್ನು ಕುರಿತು ಧ್ಯಾನಿಸುತ್ತಾ ದೇಹವನ್ನು ಬಿಟ್ಟವನು ನಿಶ್ಚಯವಾಗಿಯೂ ಆಧ್ಯಾತ್ಮಿಕ ಲೋಕಗಳನ್ನು ಹೊಂದುವನು ಎನ್ನುತ್ತಾನೆ ದೇವರು. ಹಾಗಾದರೆ ಯೋಗಧಾರಣೆಯ ಸ್ಥಿತಿ ಅಂದರೆ ಅವರ ಯೋಗಿಗಳಿಗೆ ಮಾತ್ರ ಅದು ಸಾಧ್ಯ, ನಮ್ಮಂಥ ಸಂಸಾರಿಗಳಿಗೆ ಅದು ಸಾಧ್ಯವಿಲ್ಲ. ಹಾಗೂ ದೇವರು ಹೇಳ್ತಾರೆ, ಓಂ ಬ್ರಹ್ಮನ್ ಮತ್ತು ಶ್ರೀಕೃಷ್ಣ ಬೇರೆ ಬೇರೆಯಲ್ಲ. ಕೃಷ್ಣನ ನಿರಾಕಾರ ಶಬ್ದವೇ ಓಂ. ಆದ್ದರಿಂದ ಹರೇ ಕೃಷ್ಣ ಶಬ್ದದಲ್ಲಿ ಓಂ ಸೇರಿದೆ. ಈ ಯುಗದಲ್ಲಿ ಹರೇ ಕೃಷ್ಣ ಮಂತ್ರದ ಜಪವನ್ನು ಮಾಡಬೇಕೆಂದು ಸ್ಪಷ್ಟವಾಗಿ ಭಗವಂತ ಹೇಳಿದ್ದಾರೆ. ಆದ್ದರಿಂದ ಕೃಷ್ಣ ಜಪವನ್ನು ಮಾಡುತ್ತಾ ಆ ಮಂತ್ರವನ್ನು, ಈ ಹರೇ ಕೃಷ್ಣ ಹರೇ ರಾಮ ಮಂತ್ರವನ್ನು ಉಚ್ಚರಿಸುತ್ತಾ ದೇಹವನ್ನು ಆ ಮನುಷ್ಯ ಬಿಟ್ಟರೆ ಅವನ ಅಭ್ಯಾಸ ರೀತಿಗೆ ಅನುಗುಣವಾಗಿ ಅವನು ಖಂಡಿತವಾಗಿಯೂ ದಿವ್ಯಲೋಕಗಳಲ್ಲಿ ಒಂದನ್ನು ಸೇರುವನು. ದೇವರು ಹೇಳ್ತಾರೆ, ದಿವ್ಯಲೋಕಗಳಲ್ಲಿ ಒಂದು ತುಂಬ ದಿವ್ಯಲೋಕಗಳಿವೆ, ಅವುಗಳಲ್ಲಿ ಒಂದನ್ನು ಸೇರ್ತಾನೆ. ಕೃಷ್ಣನ ಭಕ್ತರು ಕೃಷ್ಣಲೋಕವಾದ ಗೋಲೋಕ ವೃಂದಾವನ ಸೇರ್ತಾರೆ. ಸಾಕಾರವಾದಿಗಳಿಗೆ ಆಧ್ಯಾತ್ಮಿಕ ಗಗನದಲ್ಲಿ ವೈಕುಂಠ ಲೋಕಗಳೆಂಬ ಹೆಸರಿನ ಇತರ ಅಸಂಖ್ಯಾತ ಲೋಕಗಳಿವೆಯಂತೆ. ನಿರಾಕಾರವಾದಿಗಳು ಬ್ರಹ್ಮಜ್ಯೋತಿಯಲ್ಲೇ ಉಳಿಯುವರು, ಅಂದರೆ ಯೋಗಿಗಳು.
ಆದ್ದರಿಂದ ದೇವರು ಹೇಳ್ತಾರೆ, ಪಾರ್ಥ, ಅನನ್ಯ ಚಿತ್ತನಾಗಿ ಸದಾ ನನ್ನನ್ನು ಸ್ಮರಿಸುವವನಿಗೆ ನಾನು ಸುಲಭವಾಗಿ ಸಿಗ್ತೇನೆ. ಭಕ್ತಿ ಸೇವೆಯಲ್ಲಿ ಸದಾ ನಿರತ ನಿರತನಾಗಿರುವುದಕ್ಕೆ ಇದೇ ಒಂದು ಕಾರಣವಾಗ್ತದೆ. ಪರಿಶುದ್ಧ ಭಕ್ತನು ಹೇಗೆ ಅಂತ ಹೇಗಿರ್ತಾರೆ ಅಂತ ದೇವರು ಹೇಳೋದಾದರೆ ಹೇಳ್ತಾರೆ ಹೇಗೆ ಅಂತೆ ನಾಲ್ಕು ಬಗೆಯ ಭಕ್ತರನ್ನು ವರ್ಣಿಸಿದ್ದಾರೆ ದೇವರು. ಸಂಕಟದಲ್ಲಿರುವವರು, ಕುತೂಹಲಿಗಳು, ಪ್ರಾಪಂಚಿಕ ಲಾಭವನ್ನು ಬಯಸುವವರು, ಊಹಾತ್ಮಕ ಚಿಂತನೆಯಲ್ಲಿ ತೊಡಗುವ ತತ್ವಶಾಸ್ತ್ರಜ್ಞರು. ಮುಕ್ತಿಯ ವಿವಿಧ ವರ್ ಪ್ರಕ್ರಿಯೆಗಳನ್ನು ವರ್ಣಿಸಿದೆ. ಕರ್ಮಯೋಗ, ಜ್ಞಾನಯೋಗ ಮತ್ತು ಹಠಯೋಗ ಈ ಈ ಯೋಗ ಪದ್ಧತಿಗಳಲ್ಲಿ ಭಕ್ತಿಯನ್ನು ಸ್ವಲ್ಪ ಮಟ್ಟಿಗೆ ಸೇರಿಸಿದೆ. ಪರಿಶುದ್ಧ ಭಕ್ತಿಯಲ್ಲಿ ಭಕ್ತನು ಕೃಷ್ಣನನ್ನು ಬಿಟ್ಟು ಬೇರೆ ಏನನ್ನೂ ಬಯಸುವುದಿಲ್ಲ ಎನ್ನುತ್ತಾರೆ ದೇವರು. ಪರಿಶುದ್ಧ ಭಕ್ತನು ಸ್ವರ್ಗಲೋಕಗಳಿಗೆ ಏರಬೇಕೆಂದು ಅಪೇಕ್ಷಿಸುವುದಿಲ್ಲ. ಅವನಿಗೆ ಬ್ರಹ್ಮಜ್ಯೋತಿಯಲ್ಲಿ ಲೀನವಾಗುವುದಾಗಲಿ, ಮೋಕ್ಷವಾಗಲಿ, ಐಹಿಕ ತೊಡಕುಗಳಿಂದ ಬಿಡುಗಡೆಯಾಗಲಿ ಬೇಕಾಗಿಲ್ಲ. ಪರಿಶುದ್ಧ ಭಕ್ತನಿಗೆ ಬಯಕೆಯೂ ಇಲ್ಲ. ಅವನಿಗೆ ಪರಿಪೂರ್ಣ ಶಾಂತಿ ದೊರೆಯುತ್ತದೆ. ವೈಯಕ್ತಿಕ ಲಾಭಕ್ಕಾಗಿ ಶ್ರಮಿಸುವವರಿಗೆ ಶಾಂತಿ ದೊರೆಯುವುದಿಲ್ಲ. ಜ್ಞಾನಯೋಗಿ, ಕರ್ಮಯೋಗಿ ಅಥವಾ ಹಠಯೋಗಿಗಳಿಗೆ ಸ್ವಾರ್ಥ ಆಸಕ್ತಿಗಳಿರುತ್ತವೆ. ಪರಿಶುದ್ಧ ಭಕ್ತನಿಗೆ ದೇವೋತ್ತಮ ಪರಮಪುರುಷನನ್ನು ಪ್ರಸನ್ನಗೊಳಿಸುವುದಲ್ಲದೆ ಬೇರೆ ಯಾವ ಅಪೇಕ್ಷೆಯೂ ಇರುವುದಿಲ್ಲ. ಅಂಥ ಭಕ್ತಿ ಇರಿಸಿದವನಿಗೆ ನಾನು ಸುಲಭವಾಗಿ ಸಿಗುತ್ತೇನೆ ಎಂದು ದೇವರು ಹೇಳ್ತಾರೆ. ಅಲ್ಲಿ ಯಾವ ಮೋಕ್ಷ ಅಥವಾ ಸ್ವರ್ಗಲೋಕ ಅಥವಾ ಯಾವುದೇ ಒಂದು ಒಂದು ಅಪೇಕ್ಷೆ ಇರಬಾರ್ದು. ದೇವರೊಬ್ಬ ನನಗೆ ಬೇಕು, ದೈವ ಚಿಂತನೆ ನನಗೆ ಬೇಕು, ಸದಾ ನಿರತನಾಗಿರಬೇಕು ಅದರಲ್ಲಿ ನಾನು ಭಕ್ತಿಯೋಗದಲ್ಲಿ. ಆ ಭಕ್ತಿ ನನಗೆ ಕೊಡು ದೇವ, ಯಾವ ಸಮಯದಲ್ಲಿಯೂ ಕೂಡ. ಅಂದರೆ ಸಂಕಟದಲ್ಲಿರಲಿ, ಕುತೂಹಲ ಇರಲಿ, ಪ್ರಾಪಂಚಿಕ ಲಾಭ ಬಯಸುವಾಗ ಇರಲಿ, ಊಹಾತ್ಮಕ ಚಿಂತನೆಯಲ್ಲಿ ಇರಲಿ, ಯಾವುದೇ ಯಾವುದೇ ಒಂದು ಅವಸ್ಥೆಯಲ್ಲಿ ನಾವಿರುವಾಗಲೂ ಕೂಡ ನಮಗೆ ನಿನ್ನ ಒಂದು ಚಿಂತನೆ ಮಾತ್ರ ಸದಾ ಮನಸ್ಸಿನಲ್ಲಿ ಇರಬೇಕು. ಹೀಗೆ ನಾವು ದೇವರನ್ನು ಪ್ರೇರ ಪ್ರಾರ್ಥನೆ ಮಾಡಿದಾಗ, ಅನವರತ ಕಾಡಿ ಬೇಡಿ ಪ್ರಾರ್ಥನೆ ಮಾಡಿದಾಗ ಭಗವಂತ ನಮಗೆ ಸುಲಭವಾಗಿ ಸಿಗುತ್ತಾನಂತೆ. ಅದು ದೇವರೇ ಹೇಳಿದ್ದು. ನೀವು ಯಾವ ಒಂದು ಯೋಗ ಮಾಡುವುದು ಬೇಡ, ಸಾಧನೆ ಮಾಡುವುದು ಬೇಡ, ಏನೂ ಬೇಡ. ಸಂಸಾರಿಗಳು ಅಂದರೆ ಯಾವ ಅಪೇಕ್ಷೆ ಇಲ್ಲದೆ ನಾವು ಆ ಭಗವಂತನನ್ನು ನೆನೆದಾಗ ನಮಗೆ ಆ ಪರಿಶುದ್ಧವಾದ ಪರಿಶುದ್ಧನಾದ ಪರಮಪುರುಷ ಭಗವಂತ ಸಿಗುತ್ತಾನೆ.
ಯಾವುದೇ ದಿವ್ಯ ರೂಪಗಳಲ್ಲಿ ಭಕ್ತಿಯ ಸೇವೆ ಸೇವೆಯ ಮೂಲಕ ಮನಸ್ಸನ್ನು ಸ್ಥಿರಗೊಳಿಸಬಹುದು. ಆಗ್ತದೆ ನಮಗೆ, ಆಗುವುದಿಲ್ವಾ? ಆಗ್ತದೆ. ಹರೇ ಕೃಷ್ಣ ಸಂಕೀರ್ತನೆ ಅದರಿಂದಲೇ ಪ್ರಾರಂಭ ಮಾಡಬಹುದಲ್ಲ. ಅದು ಯಾವ ಸಂಸ್ಕೃತ ಪದವೂ ಅಲ್ಲ, ಅದರಿಂದ ಯಾವ ಕಷ್ಟವೂ ಇಲ್ಲ, ಅದು ಹೇಳಲಿಕ್ಕೆ ಯಾವ ಕಷ್ಟವೂ ಇಲ್ಲ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಪರಿಶುದ್ಧ ಭಕ್ತನಿಗೆ ಇರಬೇಕಾದ ವಿಶೇಷ ಅರ್ಹತೆ ಅಂದರೆ ನಿಶ್ಚಲವಾಗಿ ಮತ್ತು ಕಾಲ ಅಥವಾ ದೇಶಗಳನ್ನು ಗಮನಿಸದೆ. ಅಂದರೆ ಕಾಲ ಕಾಲ ದೇಶ ಅಂದರೆ ಎನ್ ಎಲ್ಲ ಸಮಯದಲ್ಲೂ, ಅಂದರೆ ಕಾಲ ದೇಶ ಹಾಗೆ ಮಾ ಎಣಿಸೋದು ಬೇಡ ನಾವು, ಎಲ್ಲ ಸಮಯದಲ್ಲೂ ಎಂತಹ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಕೃಷ್ಣನನ್ನು ಕುರಿತು ಯೋಚನೆ ಮಾಡುವುದು, ಅಂದರೆ ಭಕ್ತಿ ನಾಮಸ್ಮರಣೆ ಮಾಡುವುದು. ಎಲ್ಲೇ ಆಗಲಿ, ಯಾವ ಕಾಲದಲ್ಲೇ ಆಗಲಿ ತನ್ನ ಸೇವೆಯನ್ನು ಸಲ್ಲಿಸಬೇಕು ನಾಮಸ್ಮರಣೆಯ ಮೂಲಕ. ವೃಂದಾವನ ಪವಿತ್ರ ಸ್ಥಳಗಳಲ್ಲಿ ಭಗವ ಪ್ರಭು ವಾಸ ಮಾಡಿದ ಪವಿತ್ರ ಊರಿನಲ್ಲಿ ಭಕ್ತನು ವಾಸ ಮಾಡಬೇಕೆಂದು ಕೆಲವರು ಹೇಳ್ತಾರೆ. ಪರಿಶುದ್ಧನಾದ ಭಕ್ತನು ಎಲ್ಲಿ ವಾಸ ಮಾಡಿದರೂ ಕೂಡ ಪರಿಶುದ್ಧ ಭಕ್ತಿಯಿಂದ ವೃಂದಾವನದ ವಾತಾವರಣವನ್ನು ನಾವು ಸೃಷ್ಟಿಸಿಕೊಳ್ಳಬಹುದು. ತುಂಬ ಜನರನ್ನು ಕಂಡಿದ್ದೇನೆ ನಾನು ಆ ದಿವ್ಯ ಪ್ರೇಮ ಪ್ರಭುವಿನಲ್ಲಿ, ಪರಿಶುದ್ಧ ಭಕ್ತಿ ತುಂಬ ಕಷ್ಟ ಉಂಟದು. ಹಾಗೆ ಪ್ರಭುವನ್ನು ಶುದ್ಧ ಭಕ್ತನು ಒಂದು ಕ್ಷಣವೂ ಮರೆಯಲಾರ. ಪ್ರಭು ಕೂಡ ಶುದ್ಧ ಭಕ್ತನನ್ನು ಒಂದು ಕ್ಷಣವೂ ಮರೆಯಲಾರ. ಆ ನಾಮ ಜಪದಲ್ಲಿ ಅಷ್ಟೊಂದು ಶಕ್ತಿ ಇದೆ. ಆದ್ದರಿಂದ ನಾವೆಲ್ಲರೂ ಹೀಗೆ ಮರಣ ಸಮಯದಲ್ಲಿ ಸ್ಮರಣೆ ಬೇಕು ಅಂತಾದರೆ ಪ್ರಭುವಿನ ಸ್ಮರಣೆ, ಬೇರೆ ಯಾವುದು ನಾವು ಯೋಚನೆ ಮಾಡಬೇಡ. ಮುಕ್ತಿ ಮೋಕ್ಷ ಯಾವ ಕಡೆಗೂ ಬೇಡ ನಮ್ಮ ಗಮನ. ಪ್ರಭುವಿನ ಸ್ಮರಣೆ, ದೇವರೇ ನೀನು ನನಗೆ ಬೇಕು, ಭಗವಂತ ನೀನು ನನಗೆ ಬೇಕು, ನಿನ್ನ ಸ್ಮರಣೆ ನನ್ನನ್ನು ಜಾಗೃತಗೊಳಿಸ್ತಿರು ಎಲ್ಲ ಕಾಲದಲ್ಲಿಯೂ. ಆ ಒಂದು ಯೋಗ ನನಗೆ ಕೊಡಪ್ಪ ಅಂತ ದೇವರಲ್ಲಿ ಬೇಡಿದ್ದೇ ಆದಲ್ಲಿ ಖಂಡಿತ ನಿಧಾನವಾಗಿ ಭಗವಂತ ನಮ್ಮನ್ನು ಅತ್ತ ಸೆಳೆದುಕೊಳ್ಳುತ್ತಾನೆ. ನಾವು ತಂದೆ ತಾಯಿಯಲ್ಲಿ ಪ್ರೀತಿ ಮಾ ಪ್ರೇಮ ಇಡ್ತೇವೆ, ದಾಂಪತ್ಯ ಜೀವನದಲ್ಲಿ ಪ್ರೇಮ ಇಡುತ್ತೇವೆ, ಮಕ್ಕಳಲ್ಲಿ ಪ್ರೇಮ ಇಡುತ್ತೇವೆ. ಹಾಗೆ ಅದಕ್ಕಿಂತ ಒಂದು ಮಟ್ಟ ಮೇಲಕ್ಕೆ ಹೋಗಿ ಭಗವಂತನಲ್ಲಿ ಭಕ್ತಿ ಪ್ರೇಮ ಮಾಡುವ. ಆ ಭಕ್ತಿ ಪ್ರೇಮಿಗೆ ಭಗವಂತ ಸುಲಭವಾಗಿ ಒಲಿಯುತ್ತಾನೆ. ಆಗ್ತದೆ, ನಮ್ಮ ಹತ್ರ ಎಲ್ಲ ಆಗ್ತದೆ. ಎಲ್ಲ ವಯಸ್ಸಿನವರಿಗೂ ನಾನು ನನ್ನ ಒಂದು ಕಳಕಳಿ ವಿನಂತಿ, ಹರೇ ಕೃಷ್ಣ ಜಪವನ್ನು ಮಾಡಿ ಭಗವಂತನನ್ನು ಎಲ್ಲ ಕಾಲದಲ್ಲೂ ಸ್ಮರಿಸಿದರೆ ಖಂಡಿತ ನಮ್ಮ ಸಾವಿನ ಸಮಯದಲ್ಲಿ ಕೂಡ ಭಗವಂತ ಸಿಗುವ.